ನಮ್ಮ ಚೆನ್ನಮ್ಮ ಗೌಡು ಜಟ್ಟು ಅಂತೂ ಸಾಲಿಗೆ ನಡ್ದಾರ್ರಿ. ಈಗ ಸಾಲಿ ಟೈಮ್ ಆಗ್ಯದಂತೆ ಹೊಳತ್ತ ಹೊಲಕತ್ತಾರ. ಯಮ್ಮ ಎಲ್ಲಪ್ಪ ಅಂತ ಹೋಗ್ಯಾನ್ರಿ ಮುಂದೆ ಮೊದಲೇನೆ. ಮುತ್ತೆ ಇವತ್ತು ಸಂತಿಗೆ ಹೋಗಿದ್ದಾರ್ರಿ, ಹಾಗಾಗಿ ಬೊಂದೆದೊಂಡಿ ಖರ್ದಾಣಿ ತಂದಾರ ಜಟ್ಟುನ್ ಕಲ್ಲಾಗ ತಿನ್ಕೋತ ನಡ್ದಾನ. ಬಿಟ್ಟು ಹೋಗ್ಯಾನ್ರಿ ಅವ್ನಿಗೆ ಗೌಡು ಅಂತೂ ಒಳ್ಳಾಗತ್ತಾನ ಈಗ. ಇವತ್ತಂತೂ ಇಲ್ಲೇ ಮಡಿಗೆ ಬಲಿಕಿನ ಪಟ್ಟಿ ಹತ್ತಿ ಬಿಡ್ಸಕ್ಕೆ ಬಂದಿದ್ದೇವ್ರಿ ಹೊಲಕ್ಕೆ.
ಎಟ್ಟೆ ಹತ್ರ ಅದ ಮಾನ್
ಊಟಕ್ಕೆ ಬಿಟ್ಟಾರ್ರಿ ಈಗ ಎಲ್ಲರೂ. ಅಂದ್ರೆ ಎಲ್ಲ ಗಿಡ ತಳಗ ಉಳಕ್ ಕುಂತಾರ್ರಿ ಕೂಲಿದವ್ರಂತೂ. ನಮ್ಮ ಬೋರು ಅಂತೂ ಬಾರಿ ಗಿಡಕ್ಕೆ ಹೋಗಿ ಬೋರಿಕಾಯಿ ನೇಯ್ಲಕತ್ತಾಳ. ಇವತ್ತು ಒಂದು ಸ್ವಲ್ಪ ರೈಸ್ ಮಾಡ್ಬೇಕಲ್ಲಗತ್ತೀನಿ ರೀ. ಗೆಜ್ರಿಕಾಯಿ ತೊಗೊಂಡಿನಿ, ಒಂದು ಬಟಾಟಿ, ಟಮಾಟಿ, ಒಂದು ಸ್ವಲ್ಪ ಕೊತ್ತಂಬರಿ, ಉಳ್ಳಿಗಡ್ಡಿ, ಒಂದಿಷ್ಟು ಮೆಣ್ಸಿನ್ಕಾಯಿ, ಕರಿಬೇವು ಅಂತೂ ಒಂದು ಸ್ವಲ್ಪ ಮನ್ಯಾಗಿತ್ತು ರೀ, ಅದೇ ತೊಗೊಂಡೀನಿ. ಒಂದು ಜರ ಮ್ಯಾಲೆ ಹಾಕ್ಲಿಕ್ಕೆ ಕಲರ್ ಇಟ್ಕೊಂಡಿದ್ದ. ಎಲ್ಲನೂ ಸಣ್ಣಗಂತೂ ಹೊರ್ಕೊಂಡಿನಿ. ಈಗ ಒಂದು ಸ್ವಲ್ಪ ಪಾಣ ಕೊಡ್ತೀನಿ ರೀ ಅದಕ್ಕೆ. ಎಣ್ಣೆ ಅಂತೂ ಕಾಯ್ದದ್ರಿ ಈಗ. ಒಂದು ಸ್ವಲ್ಪ ಅಂದ್ರೆ ಜೀರಿಗೆ ಸಾಸ್ವೆ ಏನು ಹಾಕ್ಲಿಕತ್ತಿಲ್ಲ ರೀ ನಾ ಅದಕ್ಕೆ, ಬರೇ ಉಳ್ಳಿಗಡ್ಡಿ ಕೊತ್ತಂಬರಿನೇ ಹಾಕ್ಲತ್ತೀನಿ ಮೊದಲು.
ಟೊಮೊಟೊ ಅಂತೂ ಹಿಂದ್ಗಡೆ ಹಾಕ್ಬೇಕಲ್ಲ, ಹಾಕ್ತೀನಿ ಅದು. ಒಂದು ಸ್ವಲ್ಪ ಹೀಗೆ ಟೊಮೊಟೊ ಹಾಕಿದ್ರೆ ಅದು ಉಳ್ಳಾಗಡ್ಡಿ ಅದು ಏನು ಕುದಿಯಂಗಿಲ್ಲ ಅಂತೇಳಿ ಟೊಮೊಟೊ ಅಟ್ಟು ಹಾಕಂಗಿಲ್ಲ, ಎಲ್ಲ ಹಾಕಿ ಅದ್ರಾಗೆ ಮಿಕ್ಸ್ ಮಾಡ್ತೀನಿ. ಗೆಜ್ರಿ ಅದು ಎಲ್ಲ ಚಂದಾಗಿ ಕುದ್ದದ್ರಿ. ಇದಿಷ್ಟು ಟೊಮೊಟೊ ಹಾಕಿ ಒಂದು ಸ್ವಲ್ಪ ಉಮ್ಗೆ ಎತ್ತಕ್ಕೆ ಬಿಟ್ಬಿಡ್ತೀನಿ ಈಗ. ಪಾಣಿ ಅಂತೂ ಕುದ್ದದ್ರಿ. ಈಗ ಒಂದು ಸ ನೀರು ಹಾಕೋತೀನಿ ಅದಕ್ಕೆ. ಅಕ್ಕಿಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಈಗ ನೀರಂತೂ ಹೆಸರು ಬರ್ತಾವ್ರಿ. ಒಂದು ಸ್ವಲ್ಪ ಮುಚ್ಚಿಬಿಟ್ಟಂದ್ರೆ ಕುದಿಲಿಕತ್ತ ನೋಡ್ರಿ. ಒಟ್ಟು ನೀರು ಹೆಸರು ಬಂದು ಅಕ್ಕಿ ಅಂತೂ ತೊಳ್ಕೊಂಡು ಇಟ್ಕೊಂಡಿದ್ದಾರೆ ನಾ ಮೊದಲೇನೆ.
ಒಂದು ಸ್ವಲ್ಪ ಮುಚ್ಚಿಬಿಡ್ತೀನಿ ರೀ. ಅನ್ನ ಅಂತೂ ಭಾಳ ದೊಡ್ಡ ಆಗ್ತದಲ್ರಿ ಸಣ್ಣ ಹಾಕಿದ್ದು. ಅನ್ನ ಅಂತೂ ಚಂದ ಕುದಿಲಿಕತ್ತದ ರೀ. ಒಂದು ಸ್ವಲ್ಪ ಮ್ಯಾಲ ಬಣ್ಣ ಹಾಕ್ಬೇಕಲ್ಲಗತ್ತೀರಿ ರೀ, ಕಲರ್. ಆ ಕಲರ್ ತಂದಿದ್ರಿ ನಾ ಮೊದಲೇನೆ ಒಂದು ಸ್ವಲ್ಪ ಇದ್ರ ಬಣ್ಣದ ಕಲರ್ದು. ಅದಕ್ಕೆ ಒಂದು ಜರ ನೀರಾಗ ಕಲಸ್ಕೊಂಡು ಭಾಳ ನೀರು ಹಾಕೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ತಿಳಿ ಆಗ್ಯದ ಬಣ್ಣ. ಇದಕ್ಕೆ ಈಗ ಒಂದು ಸ್ವಲ್ಪ ಮ್ಯಾಲ ಬೆಂಕಿ ಹಾಕಿ ಉಮ್ಗಲಿಕ್ಕೆ ಇಟ್ಟೀನಿ ರೀ ಒಂದು ಸ್ವಲ್ಪ, ಯಾಕಂದ್ರೆ ಉಮ್ ಚಂದ ಗೈಯಲ್ಲಂಗಿಲ್ಲ ಅಂತೇಳಿ ಹಾಕಿದ್ದೆ. ಅನ್ನ ಅಂತೂ ಚಂದ ಉಮ್ಗೈತದ್ರಿ ಈಗ. ಇದಕ್ಕೆ ಗೆಜ್ರಿಕಾಯಿ ಹಾಕಿ ಮಾಡಿದ್ರನ ಗೆಜ್ರಿಕಾಯಿ ರೈಸ್ ಅಂತೂ ಚಂದಾಗಿ ಆಗ್ಯದ. ರೆಡಿ ಆಗ್ಯದ ನೋಡ್ರಿ ಇವತ್ತಿಂದ ಗೆಜ್ರಿಕಾಯಿ ರೈಸ್ ಅಂತ. ಬಟಾಟ್ಕಾಯಿ, ಗೆಜ್ರಿ, ಟೊಮೊಟೊ, ಮೆಣಸಿನ್ಕಾಯಿ ಹಾಕಿ ಮಾಡಿದ್ರಿ ಅದಕ್ಕೆ.